ಮುಂಗೋಳಿ ಕೂಗೈತಿ, ಮೂಡಾಲ ಹರದೈತಿ, ಮಾಡೇಳ ಬೇಗ ಮನೆಗೆಲ್ಸ, ಮಾಡೇಳ ಬೇಗ ಮನೆಗೆಲ್ಸ ನನ್ನ ಗೆಳತಿ, ಹೋಗೋಣ ಕೂಲಿಯ ಕೆಲಸಕ್ಕ, ಹೋಗೋಣ ಕೂಲಿಯ ಕೆಲಸಕ್ಕ. ಆಲಸ್ಯ ಪಡಬೇಡ, ಅಸಹ್ಯ ನಡೆಬ್ಯಾಡ, ಆಲಸ್ಯ ನಮಗೆ ತರವಲ್ಲ, ಆಲಸ್ಯ ನಮಗ ತರವಲ್ಲ ನನ್ನ ಗೆಳತಿ, ನಮಗಾದ ನೋವ ಮರೆಯೋಣ, ನಮಗಾದ ನೋವ ಮರೆಯೋಣ. ಧರ್ಮದ ಹಾದ್ಯಾಗ ಕರ್ಮದ ಮುಳ್ಬಾಳ, ಎಚ್ಚರ ಇರಲಿ ನಡೆಯೊಳಗ, ಎಚ್ಚರ ಇರಲಿ ನಡೆಯೊಳಗ ನನ್ನ ಗೆಳತಿ, ಕಚ್ಚೆಯು ಬಿಗಿರಲಿ ಜಗದೊಳಗ, ಕಚ್ಚೆಯು ಬಿಗಿರಲಿ ಜಗದೊಳಗ. ಸಹಕಾರ ನಮ್ಮದು, ಸಹಬಾಳ್ವೆ ನಮ್ಮದು, ಸಜ್ಜೀವನ ಗುರಿಯು ನಮ್ಮದು, ಸಜ್ಜೀವನ ಗುರಿಯು ನಮ್ಮದು ಎಂದರೆ ಸ್ವರ್ಗದ ಊರು ದೂರಿಲ್ಲ, ಸ್ವರ್ಗದ ಊರು ದೂರಿಲ್ಲ. ಅರಮನೆ ಬೇಕಿಲ್ಲ, ಅಧಿಕಾರ ಬೇಕಿಲ್ಲ, ತುತ್ತಿನ ಕೆಲಸ ಸಾಕಲ್ಲ, ತುತ್ತಿನ ಕೆಲಸ ಸಾಕಲ್ಲ ನನ್ನ ಗೆಳತಿ, ದೇವರನ್ನು ಕಾಣೋಣ ಅದರೊಳಗ, ದೇವರನ್ನು ಕಾಣೋಣ ಅದರೊಳಗ. ಕೂಗುವ ಆ ಕೋಳಿ ಹೊರಗಿಲ್ಲಿ ಮೂಳಿ, ಮಾಗುವ ಮನದೊಳಗ ಅಡಗೈತಿ, ಮಾಗುವ ಮನದೊಳಗ ಅಡಗೈತಿ, ತಂಡ್ಯಾಳ ಬಾಗುತ್ತ ಹಾಡ್ಯಾನ ಪದಶಾಣ, ಬಾಗುತ್ತ ಹಾಡ್ಯಾನ ಪದಶಾಣ, ಬಾಗುತ್ತ ಹಾಡ್ಯಾನ ಪದಶಾಣ, ಬಾಗುತ್ತ ಹಾಡ್ಯಾನ ಪದಶಾಣ, ಬಾಗುತ್ತ ಹಾಡ್ಯಾನ ಪದಶಾಣ.